What is the cause? ನಾನು ಊಟದಲ್ಲಿ ಏನು ಚೇಂಜ್ ಮಾಡ್ಕೋಬೇಕು, ಲೈಫ್ ಸ್ಟೈಲಲ್ಲಿ ಏನು ಚೇಂಜ್ ಮಾಡ್ಕೋಬೇಕು, ಏನಾರು colortherapy ಮಾಡ್ಬೋದಾ, Accupressure ಮಾಡ್ಬೋದಾ, ಇಲ್ಲ ಏನಾರು ಮರ್ಮ ಮಾಡ್ಬೋದಾ? ನೂರಾರು ವಿದ್ಯೆಗಳನ್ನು ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟೋಗಿದ್ದಾರೆ. ಅದೆಲ್ಲ ಮರ್ತು ಬಿಟ್ಟು ರಿಲೀಫ್ಗೆ ಓಡೋಗ್ತಿದ್ರ. ತುಂಬ ಜನ ತಾಯಂದ್ರೆ ಇದು ನೋಡ್ತಿರ್ತಾರೆ. ತಾಯಿಯಾಗಿ ನೀವು ಹೇಳಿ, ನಮ್ಮ TM ಕೋರ್ಸನ್ನು ಕಲಿಬೇಕಾ ಬೇಡ?
ಖಂಡಿತ TM ಅನ್ನೋದು ನಿಮ್ಮ ಲೈಫ್ನ ಒಂದು ಹೊಸ ಹೊಸ ಏನು ಹೇಳ್ತಾರೆ ಅದಕ್ಕೆ, ಒಂದು ಅನ್ವೇಷಣೆ ಅಂತಲೇ ಹೇಳ್ಬೋದು. ನಿಮ್ಗೆ ಏನು ಸಫರಿಂಗ್ಸ್ ಇರುತ್ತೆ, ಫೇಲ್ಯೂರರ್ಸ್ ಇರುತ್ತೆ, ಮತ್ತು ಮನೇಲಿ ಏನೋ ಒಂದು ಒದ್ದಾಟ ಇರುತ್ತೆ, ಆ ಒದ್ದಾಟಗಳು, ಸಫರಿಂಗ್ಸ್ ಎಲ್ಲದರಿಂದ ಹೊರಗೆ ಬರ್ತೀರಾ ಒಂದು. ಇನ್ನೊಂದಂದರೆ ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಬೇಕು ಅಂದರೆ ನೀವು TMನ ಜಾಯಿನ್ ಆಗಬೇಕು. TM ಅನ್ನೋದು ಒಂದು ಅದ್ಭುತವಾದ ಶಕ್ತಿ. ಜೊತೆಗೆ ಇನ್ನೊಂದು ಏನು ಹೇಳಬೇಕು ಅಂತಂದರೆ, 5ನೇ ಕ್ಲಾಸ್ ಓದಿದ್ದಾರೆ, ಸೊ TM ಮಾಡ್ತಿದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅವ್ರ ಕಾನ್ಫಿಡೆನ್ಸ್ ಹೇಳಿ, ಅವರು 5ನೇ ಕ್ಲಾಸ್ ಓದಿದ್ದೀನಿ, ನಂಗೆ ಬರೆಯೋಕ್ಕೆ ಬರಲ್ಲ ಅನ್ನೋರು ಕೂಡ TMನ ಮಾಡ್ತಿದ್ದಾರೆ ಅಂದರೆ ಅವರಲ್ಲಿ ಎಷ್ಟು ಎನರ್ಜಿನ ನೀವು ಬೂಸ್ಟ್ ಮಾಡಿರ್ತೀರಾ ಸರ್?
ನೋ, ನಾನೇನು ಹೊಸ್ದಾಗಿ ಏನು ತರ್ತಾ ಇಲ್ಲ. ಜಸ್ಟು 40ರಿಂದ 50 ವರ್ಷದ ಕೆಳಗಡೆ ಪ್ರತಿಯೊಬ್ಬರಲ್ಲಿ ಬಾಯಲ್ಲಿ ನಾನು ಹೇಳೋದಿತ್ತು, ನಮ್ಮನೇಲೆ ಏನಾದ್ರು ಸ್ವಲ್ಪ ನೋವಾಗಿದೆ ಅಂದರೆ ವಾಯು ಆಗಿದೆ, ಏನಾದ್ರು ಸ್ವಲ್ಪ ವಾಂತಿ ಆಗ್ತದೆ ಅಂದರೆ ಪಿತ್ತ ಜಾಸ್ತಿ ಆಗಿದೆ, ಓಕೆ ಕಫ ಆಗಿಬಿಡುತ್ತೆ, ಅದಕ್ಕೂ ತಿನ್ಬೇಡಿ ಇದು ತಿನ್ಬೇಡಿ. ಸೊ ಆಡು ಭಾಷೆನಲ್ಲಿತ್ತು ವಾತ ಪಿತ್ತ ಕಫ ಪಂಚಭೂತಗಳೆಲ್ಲ. ಇವತ್ತು ಅದೆಲ್ಲ ಮರ್ತುಬಿಟ್ಟು ನಾವು ರಿಲೀಫ್ ಕಡೆ ನೋಡ್ತಾ ಇದ್ದೀವಿ. ಮೆಡಿಸಿನ್ ವಂಡರ್ಫುಲ್ಲಾಗಿ ವರ್ಕ್ ಆಗುತ್ತೆ, ಬಟ್ ರಿಲೀಫ್ ಕೊಡುತ್ತೆ. ಇವತ್ತು ಒಂದು ನಾವು ಸಾಮಾನ್ಯ ಜ್ಞಾನ ಕಳ್ಕೊಂಬಿಟ್ಟಿದ್ದೀವಿ. ಮೆಡಿಸಿನ್ ತಗೋತಾ ಇದೀವಿ, ತಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ, ಬಟ್ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ಮೆಡಿಸಿನ್ ನಿಮಗೆ ರಿಲೀಫ್ ಕೊಡ್ತಾ ಇದೆ. ಕ್ಯೂರ್ ಆಗೋದು ಹೇಗೆ ಅಂತ ಯೋಚನೆ ಮಾಡಲೇಬೇಕು ನೀವು. ಓಕೆ, ಅಸ್ತಮ ಆಯಿತು ಒಂದು ಪಫ್ ತಗೊಳ್ಳಿ, ಓಕೆ, ಏನೋ ತಲೆ ತಿರುಗಿ ಬಂತು ಒಂದು ಹೊಟ್ಟಿನ ತಗೊಳ್ಳಿ, ಓಕೆ, ಏನೋ ಲೂಸ್ ಮೋಷನ್ ಬಂತು ಒಂದು ಎಲ್ಡೋಫರ್ ತಗೊಳ್ಳಿ. ಬಟ್ ತೊಗೊಂಡ ಮೇಲೆ ಯೋಚನೆ ಮಾಡಿ, ನನಗೆ ಯಾಕೆ ಲೂಸ್ ಮೋಷನ್ ಆಯಿತು, ಏನಾದ್ರು ಫುಡ್ ಇನ್ಫೆಕ್ಷನ್ ಆಗಿದೆನಾ, ಓಕೆ ಫುಡ್ ಇನ್ಫೆಕ್ಷನ್ ಯಾಕಾಯಿತು, ಯಾಕೆ ತಿಂದಿದ್ದು ಜೀರ್ಣ ಆಗ್ತಾ ಇಲ್ಲ, what is the cause? ನಾನು ಊಟದಲ್ಲಿ ಏನು ಚೇಂಜ್ ಮಾಡ್ಕೋಬೇಕು, ಲೈಫ್ ಸ್ಟೈಲಲ್ಲಿ ಏನು ಚೇಂಜ್ ಮಾಡ್ಕೋಬೇಕು, ಏನಾರು colortherapy ಮಾಡ್ಬೋದಾ, Accupressure ಮಾಡ್ಬೋದಾ, ಇಲ್ಲ ಏನಾರು ಮರ್ಮ ಮಾಡ್ಬೋದಾ? ನೂರಾರು ವಿದ್ಯೆಗಳನ್ನು ನಮ್ಮ ಹಿರಿಯರು ನಮಗೋಸ್ಕರ ಬಿಟ್ಟೋಗಿದ್ದಾರೆ. ಅದೆಲ್ಲ ಮರ್ತು ಬಿಟ್ಟು ರಿಲೀಫ್ಗೆ ಓಡೋಗ್ತಿದ್ರ.
ಹೌದು, ನಾವೀಗ ಏನು ಮಾಡ್ತಿದೀವಿ ಅಂದರೆ ಮೂಮೆಂಟ್ ರಿಲೀಫ್ನ ತಗೊಳಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಿದೀವಿ. ಅಂದರೆ ಮಾತ್ರೆ ತಗೊಂಡ್ವಾ, ಸೊ ರಿಲೀಫ್ ಆಯ್ತಾ, ಬೆಟರ್, ನೆಕ್ಸ್ಟ್ ಬಂದಾಗ ನೋಡ್ಕೊಳ್ಳೋಣ ಅಂತಿದೀವಿ. ಬಟ್ ಸರ್ ಏನನ್ನ ರಿಸರ್ಚ್ ಮಾಡ್ತಿದ್ದಾರೆ ಅಂದರೆ ಮುಂದೊಂದು ದಿನ ಪ್ರಾಬ್ಲಮ್ನ ಇವತ್ತೇ ಸಾಲ್ವ್ ಮಾಡ್ಕೊಳ್ಳಿ. ಅಂದರೆ ನೀವು ಅದಕ್ಕೆ ಏನು ಮೆಡಿಸನ್ ತಗೋಬೇಡ, ಏನು ಬೇಡ, ಜಸ್ಟ್ colortherapy. ನನಗೆ ಅದೊಂದು ಕ್ಯೂರಿಯಾಸಿಟಿ ಇದೆ ಸರ್ ನಿಮ್ಮ ಹತ್ರ. colortherapy ಅನ್ನೋ ಕಾನ್ಸೆಪ್ಟ್ ಅಷ್ಟು ಅದ್ಭುತ. ಮತ್ತು ಕೆಲವ್ರದ್ದು ಈ ಮೇಯ್ನಾಗಿ ಹೇಳಬೇಕು ಅಂದರೆ ನಂಬರ್ ನ್ಯೂಮಾಲಜಿ ಅಷ್ಟು ಚೆನ್ನಾಗಿ ಹೋಗುತ್ತೆ. ಬಣ್ಣಗಳಿಂದ ಬಾಂಧವ್ಯನ ಬೆಸ್ತಿದೆ. ಸೊ ನಾವು ಬಣ್ಣಗಳನ್ನ ಹೇಗೆ ತಗೊಂತಿದ್ವಿ, ಜಸ್ಟ್ ಕಲರ್ ಡ್ರೆಸ್ ಈ ಕಲರ್ ಹಾಕೊಳ್ಳೋಣ ಈ ಕಲರ್ ಅಂತ. ಬಟ್ ಇವರು ಸಂಬಂಧಗಳನ್ನ ಬಣ್ಣಗಳಲ್ಲಿ ಬೆಸ್ತಿದ್ದಾರೆ. ರೀಸೆಂಟಾಗಿ ನಮ್ಮ ಹತ್ರ ಒಂದು ಪೇಷಂಟ್ ಬಂದಿದ್ರು. ಅವ್ರದ್ದೇನಂತಂದ್ರೆ ಡೈವರ್ಸ್ ತನಕ ಹೋಗಿತ್ತು. ಇನ್ನೇನು ಒಂದು 3 ಡೇಸಲ್ಲಿ ಡೈವರ್ಸ್ ಆಗಬೇಕು. ಸೊ ಎರಡೂ ಕಡೆಯಿಂದನೂ. ಬಟ್ ಆ ಡೈವರ್ಸ್ ಆಗೋ ಹಂತದಲ್ಲಿ ಏನಾಯ್ತು ಅಂತಂದ್ರೆ, ಅವರಿಗೆ Basava Acu Academy ಬಗ್ಗೆ ಯಾರೋ ಹೇಳಿದ್ದಾರೆ, ನಂಬರ್ ನ್ಯೂಮರಾಲಜಿ ಕೊಡ್ತೀನಿ ಅಂತ. ಸರ್ ತಗೊಂಡು ಡೇಟ್ ಆಫ್ ಬರ್ತ್ ತಗೊಂಡು ಒಂದು ನಂಬರ್ ಕೊಟ್ಟರು. ನೀವು ಇಮ್ಯಾಜಿನೇಷನ್ನೇ ಮಾಡೋಕ್ಕಾಗಲ್ಲ. ಸೊ ಇವತ್ತು ಅವರಿಬ್ರು ಚೆನ್ನಾಗಿದ್ದಾರೆ, ಡೈವರ್ಸ್ ಕ್ಯಾನ್ಸಲ್ ಆಗಿದೆ. ಅದು ಕೇಳಕ್ಕೆ ಅವ್ರು ಫೋನ್ ಮಾಡಿದಾಗ ಎಷ್ಟು ಖುಷಿಯಾಗಿ ಹೇಳಿದ್ರು ಅಂದ್ರೆ, ಅವ್ರಿಗಿಂತ ಜಾಸ್ತಿ ನಾನು ಆ ಖುಷಿನೇ ತಗೊಂಡಿದ್ದೀನಿ. ಯಾಕಂದ್ರೆ ಎಲ್ಲ ಇವಾಗ ಸಂಬಂಧಗಳು ಏನಾಗ್ತಿದೆ ಅಂದ್ರೆ ಎಲ್ಲನೂ ಕೂಡ ಇಂಡಿವಿಜುವಲ್ ಆಗಿ ಹೋಗ್ತಿದೆ. ಬಟ್ ಸರ್ ಹತ್ರ ನೀವು ಒಂದ್ಸತಿ ಬಂದ್ರಿ ಅಂದ್ರೆ ಅದೇನಾಗುತ್ತೆ, ಸಂಬಂಧಗಳನ್ನ ಒಂದುಗೂಡ್ಸಕ್ಕೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಬಣ್ಣಗಳು ಈ ತರನು ವರ್ಕ್ ಆಗುತ್ತಾ ಅಂತ ಸೀರಿಯಸ್ಲಿ ನಾನೇ ತುಂಬಾ ಸತಿ ಆಶ್ಚರ್ಯ ಪಟ್ಟಿದ್ದೀನಿ ಸರ್. ನಿಮಗೆ ಈ ಕಾನ್ಸೆಪ್ಟ್ ಹೇಗ್ ಬಂತು, ಬಣ್ಣಗಳಲ್ಲಿ ಹೀಗ್ ಮಾಡ್ಬೋದು ಅಂತ?
ಇಲ್ಲ, As a science student I always look into the how it happens ಅಂತಲೇ ನೋಡ್ತೀವಿ. The frequency of colour is 10 to the power of 14 hertz, ಅಂದರೆ 10ರ ಘಾತ 14. ನೀವು ಯೂಸ್ ಮಾಡೋ ಮೊಬೈಲ್ 10 to the power of 10, ಅಂದರೆ ಹೈ ಫ್ರೀಕ್ವೆನ್ಸಿ, ನಿಮ್ಮ ಮೊಬೈಲ್ಗಿಂತ ಹೈ ಫ್ರೀಕ್ವೆನ್ಸಿ ವೇವ್ಸ್. ಇದನ್ನು ನಾವೇನು ಮಾಡ್ತೀವಿ ಅಂದರೆ, I don't know, astrology ಗೊತ್ತಿಲ್ಲ ನನಗೆ, but based on your date of birth, ಅಂದರೆ ನಿಮಗೆ ಪ್ರತಿ ವರ್ಷವೂ ಋತುಮಾನಗಳು 5 ಋತುಮಾನಗಳು ಇರುತ್ತೆ. ಓಕೆ, ಇಂಗ್ಲೀಷಲ್ಲಿ ಹೇಳೋದಾದ್ರೆಗಿನಾಗಿ ನಾವು ವಿಂಡ್ ಅಂದ್ರೆಗಿನಾಗಿ ಇನಿಷಿಯಲಿ it's beginning spring ಅಂತೀವಿ, summer, late summer, autumn and winter ಅಂತೇಳಿ. ಈ ಋತುಮಾನಗಳು ಅಂದರೆ ನೀವು ಬೇಸಿಗೆ ಕಾಲದಲ್ಲಿ ಹುಟ್ಟಿದ್ರೆ ಅಂದರೆ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ಒಂದು ಮಳೆಗಾಲದಲ್ಲಿ, ಗಾಳಿ ಕಾಲದಲ್ಲಿ, ಚಳಿಗಾಲದಲ್ಲಿ ನೀವು ಬೇಸ್ಡ್ ಆನ್ your ಯಾವ ಮಂತಲ್ಲಿ ಹುಟ್ಟಿದ್ದೀರಾ, ಯಾವ ಡೇಟಲ್ಲಿ ಹುಟ್ಟಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸ್ ಡಿಸೈನ್ ಆಗುತ್ತೆ. Whether you're arrogant or lovely or intelligent or focussive or goal oriented. Okay, ಒಂದು ಇವಾಗ ನನಗೆ ತಗೊಳ್ಳಿ, adaptability is my strength.
ಹೌದು, ಏನ್ ಕೇಳಿದ್ರು ಎಸ್ ಅಂತಾರೆ ಸರ್.
Okay, <laughs> adaptability ಎಲ್ಲದಕ್ಕೂ ಹೊಂದ್ಕೊಂಡು ಹೋಗೋಂಥದ್ದು ನನ್ನ ಒಂದು ಎಕ್ಸಾಂಪಲ್.
ಸರ್ ಸ್ಟ್ರೆಂತ್ ಗುಣ.
ಒಂದು ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ನಮ್ಮ ಊರಿಂದ ಬಳ್ಳಾರಿಯಿಂದ ನಮ್ಮ ತಮ್ಮ ಬಂದಿದ್ದಾನೆ. ಬಂದಾಗ ನಮ್ಮ ಮನೇಲಿ ಊಟ ಮಾಡ್ಬೇಕಾದ್ರೆ ಒಂದು ಎರಡು ಸತಿ ಊಟ ಮಾಡ್ದ. ನಮ್ಮ ಕನಕಪುರದಲ್ಲಿ ಮನೆ ಇರೋದು. ಎರಡು ಸತಿ ಉಪ್ಸಾರು ಬಸ್ಸಾರು ಮುದ್ದೆ ಇಡೋ ತಡ, ಮೂರನೇ ಸತಿ ಹೇಳ್ದವನು, ನಾನು ಈ ಊಟ ಮಾಡಲ್ಲ ನಾನು ಅಂತ. Is A normal ರೈತ, 10ನೇ ಕ್ಲಾಸ್ ಓದಿರೋದು. ಓಕೆ, ಮೂರನೇ ಸತಿ ಆ ಊಟ ಇಟ್ಟ, ಈ ಊಟ ಯಾರು ತಿಂತಾರೆ, ನಾವು ತಿನ್ನಲ್ಲ ಅಂದ.
ಹೌದು.
ಸೊ ರೊಟ್ಟಿ ಮಾಡಿಕೊಡಿ, ಇಲ್ಲ ಅನ್ನ ಸಾರು ಕೊಡಿ, ನಾನು ಉದ್ದೆ ಮುಸ್ಸಾರು ಎಲ್ಲ ತಿನ್ನಲ್ಲ ಅಂದ. ನೋಡಿ, ಬಟ್ ನಾನು ಇಷ್ಟೆಲ್ಲ ಒಂದು 5 ಡಿಗ್ರಿ ಮಾಡಿ, PhD ಮಾಡಿ, ಒಂದು ಇಷ್ಟೆಲ್ಲ ಕಂಪ್ನಿ ಮಾಡಿ ಎಲ್ಲ ಮಾಡಿದ್ರು ಅದೇ ಊಟನ ಮದುವೆ ಆಗಿ 9 ವರ್ಷ ಆಯಿತು, ಅದೇ ಉಪ್ಸಾರು ಬಸ್ಸಾರು ಮುದ್ದೆ ತಿಂತಾ ಇದ್ದೀನಿ.
ನಾವು
ನಾನು ಏನು ಹೇಳಲ್ಲ, ನಾನು ಏನು ಕೊಟ್ಟರು ತಿಂತೀನಿ. ಯಾಕೆ, why I got this ಅಂತಂದರೆ there is a characteristics. ನನ್ನ ಡೇಟ್ ಆಫ್ ಬರ್ತಲ್ಲಿ ಕೆಲವೊಂದು ನಂಬರ್ಸ್ ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ಸನ್ನು ತಗೊಂಬರುತ್ತೆ.
ಇದನ್ನು ನಾನು I am just not believing directly. ನೂರಾರು ಜನನ ನೋಡ್ತಾ ಇದೀವಲ್ವ, ಅವ್ರ ಡೇಟ್ ಆಫ್ ಬರ್ತ್ ಮೇಲೆ ಅವ್ರು ಹೇಗಿರ್ತಾರೆ, ಅವ್ರು ಹೇಗಿರ್ತಾರೆ ಅಂತೇಳಿ. ಸೊ ಅಡಾಪ್ಟಬಿಲಿಟಿ ಆಗಿರ್ಬೋದು, ಇಂಟೆಲಿಜೆನ್ಸ್ ಆಗಿರ್ಬೋದು, ಮೊಮೆಂಟಮ್ ಆಗಿರ್ಬೋದು, ಸ್ಟೆಬಿಲಿಟಿ ಆಗಿರ್ಬೋದು, ಇದೆಲ್ಲದು ಒಂದೊಂದು ಕ್ಯಾರೆಕ್ಟರಿಸ್ಟಿಕ್ಸ್. ಆ ಒಂದೊಂದು ಕ್ಯಾರೆಕ್ಟರಿಸ್ಟಿಕ್ಸು ಒಂದೊಂದು ಪಂಚಭೂತಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾನೇನು ಮಾಡ್ತೀನಿ, ಮದುವೆ ಆಗೋರು ಬರ್ತಾರೆ, ಮದುವೆ ಆಗೋದಕ್ಕಿಂತ ಮುಂಚೆ ಕೆಲವರು ಬರ್ತಾರೆ, ಡೇಟ್ ಆಫ್ ಬರ್ತ್ ತೊಗೊಂಬರ್ತಾರೆ ನನಗೆ. ಸೊ ಹುಡುಗ ಹುಡುಗಿದ ಡೇಟ್ ಆಫ್ ಬರ್ತ್ ನೋಡಿ ಆಗತ್ತೆ ಅಂತೇಳಿ ನಾನು ಕೆಲವೊಂದು ಸತಿ ನೋಡ್ತೀನಿ. ಸೊ ಒಬ್ರದ್ದು ವಾಯು ಗುಣ ಇರುತ್ತೆ. ಓಕೆ, ವಾಯು ಅಂದರೆ ಗಾಳಿ, ಮೊಮೆಂಟಮ್. ಅದಕ್ಕೆ ಅಪೋಸಿಟ್ ಆಗಿ ಪೃಥ್ವಿ, ಸ್ಟೆಬಿಲಿಟಿ. ಆ ಥರ ಅಪೋಸಿಟ್ ಕ್ಯಾರೆಕ್ಟರಿಸ್ಟಿಕ್ಸ್ ಇದ್ರೆ ಓ ಚೆನ್ನಾಗಿ ಹೊಂದುತ್ತೆ ಅಂತ ಹೇಳ್ತೀನಿ. ಯಾಕಂದ್ರೆ ಒಬ್ರು ಜೋರ್ ಇರ್ತಾರೆ, ಒಬ್ರು ಸ್ಟೆಬಿಲಿಟಿ ಇರ್ತಾರೆ, ಒಬ್ರು ಮೂವ್ ಆಗ್ತಿರ್ತಾರೆ, ಒಬ್ರು ಸ್ಟ್ಯಾಂಡರ್ಡ್ ಆಗಿ ಒಂದ್ ಕಡೆ ನಿಂತ್ಕೊಂಡು. ಆ ಥರ ಇದ್ದಾಗ ಗಂಡ ಹೆಂಡತಿ ಸೆಟ್ ಆಗ್ತಾರೆ. ಇಬ್ರು ಓಡೋರಿದ್ರೆ ಕಷ್ಟ.
ಆಗಿಲ್ಲ.
ನೀನು ಆಫೀಸ್ಗೆ ಹೋಗೋ, ನಾನು ತೋರ್ ಮನೆಗೆ ಹೋಗ್ತೀನಿ ಅಂತಾರೆ ಅವರು.
ಹೌದು.
ಸೊ ಚಲನೆ ಬಂದ್ಬಿಡ್ತೈತೆ. ಸೊ ಹಾಗಾಗಿ ಮೊಮೆಂಟಮನ್ನು ನೋಡ್ಕೊಂಬಿಟ್ಟು ನಾನು ಹೇಳ್ತೇನೆ. ಕೆಲವೊಂದು ಸತಿ ನಮ್ಮ ಫ್ರೆಂಡ್ ಒಬ್ಬ ಜೂನಿಯರ್, ಕಾಲೇಜ್ ಜೂನಿಯರ್, ಒಂದು ಸತಿ ಡೇಟ್ ಆಫ್ ಬರ್ತ್ ತೊಗೊಂಬಂದ, ಅಣ್ಣ ಈ ನಂಬರ್ ಪ್ರಪೋಸಬಲ್ ಅಂತ ನೋಡೋಣ ಅಂತಂದೆ. ಆ ಡೇಟ್ ಆಫ್ ಬರ್ತಲ್ಲಿ just I am selling, date of ಬರ್ತಲ್ಲಿ number 8 ಎರಡು ಸತಿ ಇತ್ತು. ನಂಬರ್ 8 ಅಂದರೆ it is mind, ಮನಸ್ಸು.
ಮನಸ್ಸು.
ಸೊ ನಂಬರ್ 8 ಇರೋರು ಮೆಂಟಲಿ ತುಂಬ ಸ್ಟ್ರಾಂಗ್ ಇರ್ತಾರೆ. ಓಕೆ, ನಾನು ಅವ್ನಿಗೆ ಹೇಳಿದೆ, ಲೇ ಹುಷಾರಲ್ಲೇ, ಈ ಥರ ಇದ್ದರೆ ನೀನು ಅವಳ ಹತ್ರ ಬಾಳ್ವೆ ಮಾಡೋದು ತುಂಬ ಕಷ್ಟ, ಡಾಮಿನೇಟ್ ಮಾಡ್ಬಿಡ್ತಾಳೆ, ನೀನು ಅಡ್ಜಸ್ಟ್ ಆಗಿ ಸುಧಾರಿಸ್ಕೊಂಡು ಹೋಗ್ತೀಯ ಅಂದ್ರೆ ಏನಾಗಿ ಮದುವೆ ಆಗುತ್ತೆ, ತೊಂದರೆ ಇಲ್ಲ ಅಂದ. ಏ ಬ್ಯಾಡ ಬಿಡ ಅಣ್ಣ, ನೀನು ಎಷ್ಟು ಹೇಳ್ತೀಯ ಅಂದ ಅಂತಂದ ಅವನು. ಬಟ್ ನಾನಿದನ್ನು ಈ colornumerology ಕಲಿಯತ್ತಿದ್ದು 2017 ಮೇಲೆ. ಅನ್ಫಾರ್ಚುನೇಟ್ಲಿ ನನ್ನ ಮದುವೆ 2016 ಆಗಿರೋದು. ನನ್ನ ಹೆಂಡತಿ ಡೇಟ್ ಆಫ್ ಬರ್ತಲ್ಲಿ 3 8 ಇದ್ದಾವೆ. 3 8 ಇದಾವೆ ಅಂದರೆ ಜಸ್ಟ್ ಇಮ್ಯಾಜಿನ್, ಅಂದರೆ ಸೋ ಸ್ಟ್ರಾಂಗ್ ಮೆಂಟಲಿ.
ಹೌದು,
ನಾವು ಎಸ್ಸು ನೋ ಅನ್ಬೋದು, ಓಕೆ ಅಡಾಪ್ಟ್ ಮಾಡ್ಕೋಬೋದು, ಮಾಡ್ತೀನಿ ಮಾಡಲ್ಲ ಅನ್ಬೋದು, ಇವೆಲ್ಲ ನಮ್ದಿರುತ್ತೆ. ಬಟ್ ಅವ್ರದ್ದು ಅಪೋಸಿಟ್ ಎಂಟಿರೋರ್ದು ಹೆಂಗಿರುತ್ತೆ ಅಂದರೆ ಇದು ಬೇಕು ಬೇಕಂದ್ರೆ ಬೇಕೇ ಬೇಕು.
ಅಷ್ಟೇ.
ಸೊ that is, ನಾನು ಇವತ್ತು ಎಲ್ರಿಗೂ ಹೇಳ್ತೀನಿ ಅವ್ರ ಮದುವೆ ಮಾಡ್ಕೊ ಈ ಅಡ್ಜಸ್ಟ್ ಆಗ್ತದೆ, ಬಟ್ ನಂದು ಆಲ್ರೆಡಿ ಆಗೋ ಡೆಸ್ಟಿನಿ ಮುಗಿದೋಗಿತ್ತು. ಸೊ we cannot. So ಕೆಲವೊಂದು ಸತಿ ಜಸ್ಟ್ ಇರಲ್ಲ, but I have other option.
ಚೇಂಜ್ ಮಾಡ್ಕೊಳ್ಳೋ ಆಪ್ಷನ್ ಇರಲ್ಲ. ಅದರ
ಕೆಲವೊಂದು ಸತಿ ನನ್ನ ಹೆಂಡ್ತಿ ಯಾವ್ದಕ್ಕಾರು ಒಪ್ಪಲ್ಲ ಅಂತಂದ್ರೆ ಏನಾಗಿ ಜಸ್ಟ್ ಈ ಥರ ಮೊಬೈಲ್ ತಗೊಂತೀನಿ, ಆ ಮೊಬೈಲಲ್ಲಿ ಒಂದು ನಂಬರ್ನ ಈ ಥರ ಒಂದು ನಂಬರ್ ಹಾಕ್ಕೋತೀನಿ ಮೊಬೈಲ್ ಸ್ಕ್ರೀನ್ ಮೇಲೆ, ನನಗೇನು ಬೇಕೋ ಆ ಕೆಲಸ ಮಾಡ್ಕೋತೀನಿ.
ಮೊಬೈಲ್ ಸ್ಕ್ರೀನ್ ಮೇಲೆ.
ಸೊ ಡೆಫಿನೆಟ್ ಆಗಿ ಕೆಲವೊಂದು ನಂಬರ್ಸು ಕೆಲವೊಂದು ಕಲರ್ಸು ಆ ಇನ್ಸ್ಟೆಂಟ್ ಮೊಮೆಂಟಮ್ನ ಚೇಂಜ್ ಮಾಡಿಬಿಡ್ತವೆ.
ಖಂಡಿತ.